ನಮಸ್ಕಾರ. ಇವತ್ತು ನಾವು ಸಾಡೇಸಾತಿ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ನಮಸ್ಕಾರ.
ಜ್ಯೋತಿಷ್ಯದಲ್ಲಿ ಇದು ಕೇಳಿಬರೋ ಒಂದು ದೊಡ್ಡ ಹೆಸರು. ಆದ್ರೆ ಇದರ ಸುತ್ತ ತುಂಬಾ ಕಥೆಗಳು, ಕೆಲವೊಮ್ಮೆ ಸ್ವಲ್ಪ ಆತಂಕನೂ ಇದೆ ಅಲ್ವಾ?
ಹೌದು, ಖಂಡಿತ.
ನಮ್ಮತ್ರ ಸಾಡೇಸಾತಿ ಶನಿ ಪ್ರಭಾವದ ವಿಮರ್ಶೆ ಅಂತ ಒಂದಿದೆ. ಅದರ ಕೆಲವು ಭಾಗಗಳನ್ನ ನೋಡ್ತಾ ಈ ಏಳೂವರೆ ವರ್ಷ ಅಂದ್ರೆ ಏನು? ಬರೀ ಲೆಕ್ಕಾಚಾರನಾ ಅಥವಾ ಇದೊಂದು ಕಥೆನಾ? ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತವಾಗಿಯೂ. ಆ, ಇದರ ಮುಖ್ಯ ಪಾತ್ರಧಾರಿ ಅಂದ್ರೆ ಶನಿಗ್ರಹ, ಅಂದ್ರೆ ಶನೇಶ್ಚರ.
ಹಾ, ಶನಿಶ್ಚರ.
ಸಾಡೇಸಾತಿ ಅಂದ್ರೆ ಸಂಸ್ಕೃತದಲ್ಲಿ ಏಳುವರೆ ಅಂತ. ಸೊ ಏಳುವರೆ ವರ್ಷಗಳು.
ಓಕೆ.
ಇದು ಹೇಗೆ ಅಂದ್ರೆ, ವ್ಯಕ್ತಿಯ ಜಾತಕದಲ್ಲಿ ಚಂದ್ರ ಎಲ್ಲಿರ್ತಾನೋ
ಹ್ಮ್
ಆ ರಾಶಿಗೆ ಸಂಬಂಧಪಟ್ಟ ಹಾಗೆ ಶನಿಗ್ರಹ ಒಂದು ಸಂಚಾರ ಮಾಡುತ್ತೆ, ಸುಮಾರು ಏಳೂವರೆ ವರ್ಷದ್ದು.
ಓಹ್, ಏಳೂವರೆ ವರ್ಷ, ಅದು ದೊಡ್ಡ ಸಮಯನೇ ಬಿಡಿ.
ಹೌದು, ಅದಕ್ಕೆ ಇದನ್ನ ಜ್ಯೋತಿಷ್ಯದಲ್ಲಿ ಒಂದು ಮುಖ್ಯವಾದ ಲಾಂಗ್ ಟರ್ಮ್ ಪ್ರಭಾವ ಬೀರುವ ಘಟ್ಟ ಅಂತಾರೆ.
ಸರಿ, ಆ ಪ್ರಸಿದ್ಧ ಏಳೂವರೆ ವರ್ಷದ ಲೆಕ್ಕ ಇದೆಯಲ್ಲ, ಅದು ಹೇಗೆ ಅಂತ ಸ್ವಲ್ಪ ಹೇಳ್ತೀರಾ?
ಹ್ಮ್. ಹಾ, ಅದು ತುಂಬಾ ಸಿಂಪಲ್ ಆಕ್ಚುಲಿ. ಶನಿ ಗ್ರಹ ಇದೆಯಲ್ಲ, ಅದು ಪ್ರತಿ ರಾಶಿಯಲ್ಲೂ ಸುಮಾರು ಎರಡೂವರೆ ವರ್ಷ ಇರುತ್ತೆ.
ಹೌದು ಹೌದು, ಅದು ಗೊತ್ತು.
ಸೊ ಲೆಕ್ಕಾಚಾರ ಹೀಗೆ: ವ್ಯಕ್ತಿಯ ಚಂದ್ರ ರಾಶಿ ಯಾವುದಿದೆಯೋ, ಶನಿ ಮೊದಲು ಆ ರಾಶಿಯ ಹಿಂದಿನ ರಾಶಿಗೆ ಬರುತ್ತೆ, ಅಲ್ಲಿ ಎರಡೂವರೆ ವರ್ಷ.
ಹ್ಮ್ ಓಕೆ, ಹಿಂದಿನ ಮನೆಯಲ್ಲಿ.
ಆಮೇಲೆ ವ್ಯಕ್ತಿಯ ಚಂದ್ರ ರಾಶಿಯಲ್ಲೇ ಬರುತ್ತೆ, ಅಲ್ಲೂ ಒಂದು ಟೂ ಪಾಯಿಂಟ್ ಫೈವ್ ವರ್ಷ.
ಸರಿ, ಚಂದ್ರನ್ ಜೊತೆನೆ.
ಹಾ, ಆಮೇಲೆ ಚಂದ್ರ ರಾಶಿಯ ಮುಂದಿನ ರಾಶಿಗೆ ಹೋಗತ್ತೆ, ಅಲ್ಲಿ ಇನ್ನೊಂದು ಟೂ ಪಾಯಿಂಟ್ ಫೈವ್ ವರ್ಷ.
ಓ, ಹಾಗಾದ್ರೆ two point five plus two point five plus two point five.
ಅಷ್ಟೇ, ಒಟ್ಟು ಏಳೂವರೆ ವರ್ಷ. ಇದೇ ಸಾಡೇಸಾತಿ.
ಸರಿ, ಲೆಕ್ಕಾಚಾರ ಅರ್ಥ ಆಯ್ತು. ಆದ್ರೆ ಇದನ್ ಯಾಕಿಷ್ಟು ಮುಖ್ಯ ಅಂತಾರೆ? ಆಕ್ಚುಲಿ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಭಯ ಇರುತ್ತೆ ಗೊತ್ತಾ?
ಹೌದು, ಭಯ ಇರುತ್ತೆ. ಯಾಕಂದ್ರೆ ಇದನ್ನ ಆ, ಒಂದು ಪರೀಕ್ಷೆಯ ಸಮಯ, ಒಂದು ರೀತಿ ಶುದ್ಧೀಕರಣದ ಸಮಯ ಅಂತ ಪರಿಗಣಿಸ್ತಾರೆ.
ಪರೀಕ್ಷೆ ಅಂದ್ರೆ?
ಅಂದ್ರೆ ಜೀವನದಲ್ಲಿ ಸ್ವಲ್ಪ ಸವಾಲುಗಳು ಜಾಸ್ತಿ ಆಗಬಹುದು, ಏನೋ ನಷ್ಟಗಳು, ದೊಡ್ಡ ಬದಲಾವಣೆಗಳು.
ಹ್ಮ್
ದುಡ್ಡಿನ ವಿಷಯದಲ್ಲಿ, ಆರೋಗ್ಯದಲ್ಲಿ ಅಥವಾ ಸಂಬಂಧಗಳಲ್ಲಿ ಸ್ವಲ್ಪ ಕಷ್ಟಗಳು ಕಾಣಿಸ್ಕೊಳ್ಬೋದಂತಾರೆ.
ಓ.
ಆದ್ರೆ ಒಂದ್ ನಿಮಿಷ, ಇದು ಯಾವಾಗ್ಲೂ ನೆಗೆಟಿವ್ ಅಂತಾನೆ ಅಲ್ಲ.
ಹೌದಾ?
ಹೌದು, ಶನಿಯನ್ನ ನ್ಯಾಯದೇವತೆ ಅಂತಾರಲ್ಲ.
ಹಾ, ಕರ್ಮಫಲದಾತ ಅಂತಾರೆ.
ಅದೇ. ಅಂದ್ರೆ ನಾವು ಏನ್ ಮಾಡಿರ್ತೀವೋ, ಎಷ್ಟು ಶ್ರಮಪಟ್ಟಿರ್ತೀವೋ ಅದಕ್ಕೆ ತಕ್ಕ ಫಲ ಕೊಡುವ ಗ್ರಹ ಅದು. ಸೊ ಈ ಟೈಮ್ನಲ್ಲಿ ಧ್ಯಾನ, ಶ್ರದ್ಧೆ, ಪ್ರಾಮಾಣಿಕ ಪ್ರಯತ್ನ ಇದಕ್ಕೆಲ್ಲ ತುಂಬಾ ಬೆಲೆ ಬರುತ್ತೆ.
ಅಂದ್ರೆ ಇದು ಕಷ್ಟ ಕೊಡುತ್ತೆ ಅನ್ನೋದಕ್ಕಿಂತ ನಮ್ಮನ್ನ ಸರಿದಾರಿಗೆ ತರಕ್ಕೆ ಪ್ರಯತ್ನ ಪಡುತ್ತೆ ಅನ್ನೋ ಥರನಾ?
ಆ ಹಾ, ಆ ರೀತಿ ಹೇಳ್ಬೋದು. ಇದು ಪಾಠ ಕಲಿಸುವ ಸಮಯ.
ಸರಿ, ನೀವು ಹೇಳಿದ್ರಿ ಏಳುವರೆ ವರ್ಷಗಳನ್ನ.
ಹಾ.
ಆ ಆ, ಮೊದಲ ಎರಡೂವರೆ, ಮಧ್ಯದ ಎರಡೂವರೆ, ಕೊನೆಯ ಎರಡೂವರೆ ಅಂತ.
ಹಾ.
ಆ ವಿಮರ್ಶೆ ಇದ್ರ ಬಗ್ಗೆ ಏನ್ ಹೇಳುತ್ತೆ? ಮೊದಲ ಹಂತದಲ್ಲಿ ಏನಾಗುತ್ತೆ?
ಒಳ್ಳೆ ಪ್ರಶ್ನೆ. ವಿಮರ್ಶೆ ಪ್ರಕಾರ ಮೊದಲ ಎರಡೂವರೆ ವರ್ಷ ಇದೆಯಲ್ಲ, ಅಂದ್ರೆ ಶನಿ ಚಂದ್ರನ ಹಿಂದಿನ ಮನೆಯಲ್ಲಿರುವಾಗ, ಅದು ಬರೀ ಹೊರಗಿನ ಸಮಸ್ಯೆಗಳಿಗಿಂತ ಒಳಗಿನ ಪರೀಕ್ಷೆ ಜಾಸ್ತಿ ಇರತ್ತೆ.
ಹ್ಮ್
ನಮ್ಮ ಮನಸ್ಸಿನ ಭಯಗಳು, ಏನೋ ಪೂರ್ತಿ ಆಗದ ಆಸೆಗಳು ಅಥವಾ ಹಿಂದಿನ ಕರ್ಮದ ನೆರಳುಗಳು, ಅದೆಲ್ಲ ಹೊರಗೆ ಬರೋ ಸಮಯ ಇರ್ಬೋದು.
ಓ.
ಅದಕ್ಕೆ ಇದನ್ನ ಭಯಪಡೋ ಕಾಲ ಅನ್ನೋದಕ್ಕಿಂತ ನಮ್ಮನ್ನ ನಾವು ನೋಡ್ಕೊಳ್ಳಕ್ಕೆ, ಮುಂದೆ ಬರೋ ಬದಲಾವಣೆಗೆ ರೆಡಿಯಾಗೋಕೆ ಒಂದು ಅವಕಾಶ ಅಂತ ಆ ವಿಮರ್ಶೆ ಹೇಳುತ್ತೆ. ನಮ್ಮ ಫೌಂಡೇಶನ್ ಸ್ಟ್ರಾಂಗ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಈ ಟೈಮಲ್ಲಿ.
ಓಕೆ, ಹಾಗಾದ್ರೆ ಮೊದಲನೇ ಹಂತ ಒಂದ್ ರೀತಿ ವಾರ್ಮ್ ಅಪ್ ಇದ್ದಾಗೆ. ಆಮೇಲೆ ಬರೋದು ಆ ಮಧ್ಯದ ಎರಡೂವರೆ ವರ್ಷ, ಶನಿ ಚಂದ್ರನ ಮೇಲೆ ಇರುವಾಗ.
ಹೌದು.
ಅದನ್ನೇ ಅಲ್ವಾ ಎಲ್ಲರೂ ತುಂಬಾ ಕಷ್ಟದ ಪೀಕ್ ಟೈಮ್ ಅಂತ ಹೇಳೋದು? ಆ ವಿಮರ್ಶೆ ಏನಾದ್ರೂ ಉದಾಹರಣೆ ಕೊಡುತ್ತಾ? ಎಲ್ಲರಿಗೂ ಒಂದೇ ಥರ ಇರುತ್ತಾ?
ಹಾ, ವಿಮರ್ಶೆ ಇದನ್ನ ತೀವ್ರವಾದ ಬದಲಾವಣೆಗಳ ಸಮಯ ಅಂತ ಗುರುತಿಸುತ್ತೆ. ಕೆಲ್ಸದಲ್ಲಿ, ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ ಏನೋ ಒಂದು ಒತ್ತಡ ಅಥವಾ ದೊಡ್ಡ ಚೇಂಜಸ್, ಅದು ಕಾಮನ್ ಅಂತ ಹೇಳುತ್ತೆ.
ಹ್ಮ್
ಆದ್ರೆ ಆ ನ್ಯಾಯ ದೇವತೆ ಅನ್ನೋ ಮಾತಿದೆಯಲ್ಲ, ಅದನ್ನ ವಿಮರ್ಶೆ ಸ್ವಲ್ಪ ಬೇರೆ ರೀತಿ ನೋಡುತ್ತೆ.
ಹೌದು.
ಇದು ಬರೀ ಶಿಕ್ಷೆ ಅಲ್ಲ. ನಮ್ಮ ಜವಾಬ್ದಾರಿ ಏನು, ನಾವು ಎಷ್ಟು ಪ್ರಾಮಾಣಿಕವಾಗಿದ್ದೀವಿ, ನಮ್ಮ ಪ್ರಯತ್ನಕ್ಕೆ ಏನು ಫಲ ಸಿಗಬೇಕು, ಅದನ್ನು ಎದುರಿಸುವ ಸಮಯ ಇದು.
ಓ, ಹಾಗೇನಾ?
ಹೌದು. ಕೆಲವು ಸಲ ಕಷ್ಟದ ಮಧ್ಯದಲ್ಲೇ ಅನಿರೀಕ್ಷಿತವಾಗಿ ಏನೋ ಒಳ್ಳೇದಾಗ್ಬೋದು, ಧೈರ್ಯ ಬರ್ಬೋದು, ಅಥವಾ ನಾವು ದಾರಿ ತಪ್ಪಿದ್ರೆ ಸರಿದಾರಿಗೆ ವಾಪಸ್ ಬರೋ ಚಾನ್ಸ್ ಸಿಗ್ಬೋದು ಅಂತ ಕೂಡ ವಿಮರ್ಶೆ ಹೇಳುತ್ತೆ.
ಅಂದ್ರೆ ಯಾರು ಒಳ್ಳೆ ಕೆಲ್ಸ ಮಾಡಿರ್ತಾರೋ, ಪ್ರಾಮಾಣಿಕವಾಗಿರ್ತಾರೋ,
ಹಾ, ಅವರಿಗೆ ಶನಿ ಅಷ್ಟೊಂದು ಕಾಟ ಕೊಡಲ್ಲ, ಬದಲಿಗೆ ಸಹಾಯನೂ ಮಾಡಬಹುದು ಅನ್ನೋ ಪಾಯಿಂಟ್ ಅದು ಹೈಲೈಟ್ ಮಾಡುತ್ತೆ.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಇದು ಬರೀ ನೆಗೆಟಿವ್ ಅಲ್ಲ, ಒಂದ್ ರೀತಿ ನಮ್ಮನ್ನ ಶುದ್ಧ ಮಾಡಿ ನಮ್ಮ ಕರ್ಮದ ಫಲ ತೋರ್ಸೋ ಸಮಯ. ಕಷ್ಟ ಇದ್ರೂ ಅದೊಂದು ಪಾಠವ ತರಹ.
ಕರೆಕ್ಟ್.
ಹಾಗಾದ್ರೆ ಕೊನೆಯ ಎರಡೂವರೆ ವರ್ಷ ಏನಾಗುತ್ತೆ? ಶನಿ ಚಂದ್ರನ ಮುಂದಿನ ಮನೆಗೆ ಹೋದಾಗ ಎಲ್ಲ ಸರಿ ಹೋಗುತ್ತಾ?
ಹಾ, ಕೊನೆಯ ಹಂತವನ್ನ ವಿಮರ್ಶೆ ಒಂದು ರೀತಿ ಮುಗಿತಾಯ ಮತ್ತು ಅವಲೋಕನದ ಸಮಯ ಅಂತ ಹೇಳುತ್ತೆ.
ಅಂದ್ರೆ?
ಅಂದ್ರೆ ಹಿಂದಿನ ಐದು ವರ್ಷದಲ್ಲಿ ಏನು ಪಾಠ ಕಲ್ತ್ವಿ, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಏನಾದ್ರೂ ನಷ್ಟ ಆಗಿದ್ರೆ, ಬದಲಾವಣೆಯಾಗಿದ್ರೆ ಅದರಿಂದ ಚೇತರಿಸ್ಕೊಳ್ಳೋದು, ಆಮೇಲೆ ಮುಂದೆ ಹೇಗಿರ್ಬೇಕು ಅಂತ ಒಂದು ಹೊಸ ಪ್ಲಾನ್ ಮಾಡೋದು.
ಹ್ಮ್
ಆ ಸಾಡೇಸಾತಿ ಅನುಭವದಿಂದ ಬಂದಿರೋ ತಿಳುವಳಿಕೆ, ಮೆಚ್ಯೂರಿಟಿ, ಅದು ನಮಗೆ ದಾರಿ ತೋರಿಸುತ್ತೆ ಈ ಟೈಮ್ನಲ್ಲಿ.
ಓ.
ಇದು ಬರೀ ಎಂಡ್ ಅಲ್ಲ, ಒಂದು ಹೊಸ ಶುರುಗೆ ಬೇಕಾದ ಸ್ಟೆಬಿಲಿಟಿ ಹುಡುಕೋ ಸಮಯ ಅಂತ ವಿಮರ್ಶೆ ಹೇಳುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ನೋಡಿದ್ರೆ ಈ ವಿಮರ್ಶೆ ಪ್ರಕಾರ ಸಾಡೇಸಾತಿ ಅನ್ನೋದು ಒಂದು ಶಾಪ ಅಲ್ಲ, ಅದು ನಮ್ಮ ಜೀವನದ ಕಥೆಯಲ್ಲಿ ಬರುವ ಒಂದು ಆ ಕಷ್ಟದ ಆದ್ರೆ ಮುಖ್ಯವಾದ ಅಧ್ಯಾಯ ಇದ್ದ ಹಾಗೆ.
ಹೌದು,
ನಮ್ಮನ್ನ ನಾವೇ ನೋಡ್ಕೊಳ್ಳೋದು, ಕಷ್ಟಗಳನ್ನ ಎದುರಿಸೋದು, ಆಮೇಲೆ ಅದರಿಂದ ಏನೋ ಒಂದು ಕಲ್ತು ಹೊಸದಾಗಿ ಶುರು ಮಾಡೋದು, ಒಂದ್ ರೀತಿ ಪಯಣ ಅಲ್ವಾ?
ನಿಖರವಾಗಿ ಅದೇ ಪಾಯಿಂಟ್. ವಿಮರ್ಶೆ ಕೊನೆಗೆ ಹೇಳೋದೇನಂದ್ರೆ, ಸಾಡೇಸಾತಿ ಅನ್ನೋದು ನಮ್ಮ ಕರ್ಮ, ನಮ್ಮ ಪ್ರಯತ್ನ, ನಮ್ಮ ಜೀವನದ ಉದ್ದೇಶ ಇದೆಲ್ಲ ನೋಡಿ ನಮಗೆ ಪಾಠ ಕಲಿಸೋ ಒಂದು ಟ್ರಾನ್ಸ್ಫಾರ್ಮೇಟಿವ್ ಪೀರಿಯಡ್.
ಹ್ಮ್. ಹ್ಮ್
ಇದನ್ನ ಬರೀ ಕಷ್ಟಗಳ ಸರಣಿ ಅಂತ ನೋಡೋ ಬದಲು ನಮ್ಮ ಒಳಗಿನ ಶಕ್ತಿ ಹೆಚ್ಚಿಸುವ, ಜೀವನದ ಸತ್ಯಗಳನ್ನ ಅರ್ಥ ಮಾಡಿಸುವ ಒಂದು ದೀರ್ಘ ಪ್ರಯಾಣದ ಭಾಗ ಅಂತ ನೋಡಬಹುದು. ನಮ್ಮ ಆಂತರಿಕ ಕಥೆಯನ್ನ ಬಲಪಡಿಸುವ ಸಮಯ ಇದು.
ಹಾಗಾದ್ರೆ ಒಂದು ಕೊನೆ ಪ್ರಶ್ನೆ ಮನ್ಸಿಗೆ ಬರ್ತಾ ಇದೆ.
ಹೇಳಿ.
ಈ ವಿಮರ್ಶೆ ಹೇಳೋ ಹಾಗೆ ಶನಿ ಒಬ್ಬ ಕಠಿಣ ಗುರುವಾಗಿ ನಮ್ಮ ಲೈಫ್ ಸ್ಟೋರಿಯ ಈ ಚಾಪ್ಟರ್ ಮೂಲಕ ನಮ್ಮನ್ನ ಕರ್ಕೊಂಡೋಗ್ತಾನೆ ಅಂದ್ರೆ, ಆ ಗುರು ನಮ್ಮಲ್ಲಿರೋ ಯಾವ ಹಳೆ ಅಭ್ಯಾಸಗಳನ್ನ ಅಥವಾ ನಾವು ಕಲೀಲೇಬೇಕಾದ ಯಾವ ಪಾಠಗಳನ್ನ ಟಾರ್ಗೆಟ್ ಮಾಡಿರ್ಬೋದು?
ಹ್ಮ್ ಆಹಾ, ಇದು ಬಹಳ ಮುಖ್ಯವಾದ ಯೋಚನೆ.
ಅಲ್ವಾ? ಬಹುಶಃ ಇದು ಪ್ರತಿಯೊಬ್ಬರ ಸ್ವಂತ ಅನುಭವ, ಸ್ವಂತ ಕರ್ಮ, ಸ್ವಂತ ಆತ್ಮಾವಲೋಕನಕ್ಕೆ ಬಿಟ್ಟ ವಿಷಯ ಇರ್ಬೇಕು.
ಖಂಡಿತವಾಗಿ. ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಡುತ್ತೆ. ಅದೇ ಶನಿಯ ವಿಶೇಷತೆ.